ಸಕಲ ಕಂಟಕ ನಿವಾರಣೆ. ಮಾರುತ ತಿಲೋಯಗಂ ಜಿತೇಂದ್ರಿಯಂ ಬುದ್ಧಿಮಾತಂ ವರಷ್ಟಂ ಅನಾಗತಂ ಮುಖ್ಯಂ ಶಿರಸ ನಮಾಮಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ಸಕಲ ಕಂಟಕ ನಿವಾರಣೆ. ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಾರುತಚಲವೇಗಂ ಜಿತೇಂದ್ರಿಯಂ ಬುದ್ಧಿಮಾತಂ ವರಿಷ್ಠಂ ಅನಂತ ಮುಖ್ಯಂ ಶಿರಸ ನಮಾಮಿ. ಸಕಲ ಕಂಟಕ ನಿವಾರಣೆ. ಶ್ರೀರಾಮ್ ಜಯ ಜಯ ರಾಮ ಆಂಜನೇಯ, ಶ್ರೀರಾಮ್ ಜಯ ಜಯ ರಾಮ ಆಂಜನೇಯ. ಸಕಲ ಕಂಟಕ ನಿವಾರಣೆ, ಸಕಲ ಕಂಟಕ ನಿವಾರಣೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸಕಲ ಕಂಟಕ ನಿವಾರಣೆ. ನಮಃ ಶಿವಾಯ.
ನಮಸ್ಕಾರ ರೀ ಗುರು.
ನಮಸ್ಕಾರ ಬರ್ರಿ.
ನಮಸ್ಕಾರ ರೀ ಗುರು.
ನಮಸ್ಕಾರ ಬರ್ರಿ.
ಶಿವಾಯ ನಮ.
ಕೂತ್ಕೋರಿ. ಏನು ಸಮಸ್ಯೆ ರೀ? ಯಾವ್ರಿ?
ಬಾಗಲಕೋಟೆ.
ಬಾಗಲಕೋಟೆ.
ಹ್ಞೂ ರೀ.
ಏನು ಸಮಸ್ಯೆ ಐತ್ರಿ?
ಏನ್ ನಿಮ್ಗ ಅದು ಭೇಟಿ ಆಗ್ಬೇಕಂತ ಬಂದಿದ್ವಲ್ರಿ.
ಹೌದ್ರಿ. ಈ ಕಡೆ ಯಾರು ಹೇಳಿರಿ ನಿಮಗೆ ರೀ?
ಅದ ಯೂಟ್ಯೂಬ್ದಾಗ ನೋಡಿದ್ವಲ್ರಿ.
ಹೌದ್ರಿ?
ಹ್ಮ್.
ಹಾಂ ಹಾಂ ಏನು ಸಮಸ್ಯೆ ಆಗತೈತ್ರಿ?
ಏನ ಒಂದ್ ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು ನಿಮ್ ಕಡೆ.
ಹಾಂ, ಹೇಳ್ರಲ್ಲ, ಹೇಳ್ರಿ, ಏನಂತ ಹೇಳ್ರಿ, ಹೇಳ್ರಿ.
ಹ್ಮ್
ಆಂಜನೇಯನ ಮ್ಯಾಗ ನಾವು ಎಲ್ಲ ಮಾಡ್ತೀವ್ರಿ.
ಹ್ಮ್
ಆಂಜನೇಯನ ಆಶೀರ್ವಾದದಿಂದ ನಿಮಗೆ ಏನ್ ಆಕೈತ್ರಿ ಎಲ್ಲ ಜಯ ಆಕೈತ್ರಿ.
ಏ ನಾವು ಆಂಜನೇಯ ಭಕ್ತರ ರೀ.
ಹ್ಮ್ ಹಾ.
ಅದಕ್ಕ ನಿಮ್ ಕಡೆ ಬಂದಿದ್ದೀವಿ.
ಆಂಜನೇಯ ಭಕ್ತರ ಅದಲ್ರಿ.
ಹಾ.
ಆಂಜನೇಯ ನಡ್ಕೋರಿ ನೀವು. ನಾ ಹೆಂಗ್ ಹೇಳ್ಕೊಡ್ತೇನೆ ನಂಗೆ ಕರೆಕ್ಟ್ ಮಾಡ್ರಿ, ಪಾಲಸ್ರಿ, ಎಲ್ಲ ಯಶಸ್ವಿ ಆಕೈತ್ರಿ.
ಹ್ಮ್. ಹೌದ್ರಿ.
ಹಾ, ಏನ್ ಆಗೈತಿ, ಏನ್ ಸಮಸ್ಯೆ ಐತಿ ಹೇಳ್ರಿ.
ಒಂದ ಗುರುಗಳು ದೊಡ್ಡ ಬಿಸ್ನೆಸ್ ಕೈ ಹಾಕಿದ್ವು.
ಹಾಂ ರೀ.
ಅದ ಆಕೈತೋ ಇಲ್ಲೋ, ಆಕೈತಿ ಅಂದ್ರ ಮಾಡ್ತು, ಇಲ್ಲ ಅಂದ್ರ ಬ್ಯಾಡ ಅಂದ್ರ ಮತ್ ಬ್ಯಾರೆದ್ ನೋಡ್ತು.
ಹೌದ್ರಿ.
ಹ್ಮ್.
ಬಿ ಅದ ಬಿಸ್ನೆಸ್ ಏನ್ ದೊಡ್ಡ ಐತ್ರಿ?
ಹ್ಮ್.
ಭಾಳ ದೊಡ್ಡ ಐತ್ರಿ?
ಶುಗರ್ ಫ್ಯಾಕ್ಟ್ರಿ ಐತ್ರಿ.
ಓ, ದೊಡ್ಡದ ಕೈ ಹಾಕಿರ್ಲ.
ಹ್ಮ್.
ಇದನ್ನ ಯಾರ್ಯಾರು ಕುಡಿ ಮಾಡೋದ್ರಿ ನೀವು?
ಆ, ಸ್ವಂತ ನಾವ್ ಒಟ್ಟಾರಿ.
ಒಬ್ರ ರೀ.
ಹ್ಮ್.
ಇದು ಕೋಡಿ ಗಂಟೆ ಡೀಲ್ ಐತ್ರಿ ಇದ ಫ್ಯಾಕ್ಟ್ರಿ.
ಹಾ, ಕೋಟಿ ಗಂಟೆ ಡೀಲ್ ಸಂಬಂಧ ಮೊದಲು ವಿಚಾರ ಮಾಡಕ್ ಬಂದದ ನಿಮ್ ಕಡೆ.
ಒಂದ್ ನಿಮಿಷ ರೀ.
ಹಿಂದಾರ್ಸಿ ಫೇಲ್ ಆಗಬಾರ್ದ.
ಏ ಫೇಲ್ ಆಗೋದಿಲ್ರಿ. ಮತ್ ನಿಮ್ಮಿಂದ ನಾಲ್ಕು ಮಂದಿ ಕರ್ಕೊಂಡ್ ಬರ್ತೀರಿ ನೀವು.
ಹ್ಮ್.
ಗುರುಗಳು ಹೇಳ್ಯಾರ ಚಲೋ ಆಗೈತಿ, ಜೈ ಆಂಜನೇಯ, ಆಂಜನೇಯ ಮ್ಯಾಗ ಬಾರ ಹಾಕಿ.
ಹ್ಮ್. ಆಂಜನೇಯ ಬಾರ ಇಟ್ಟ ಮಾಡೋದ್ರಿ.
ಹಾ, ಬಾರ ನಾ ಏನಿದ್ರು ಬಾರ ಐಟಮ್ ಮಾಡ್ತೇನ್ರಿ.
ಹ್ಮ್.
ಐತ್ರಿ. ಓಂ ಸಕಲ ಕಂಟಕ ನಿವಾರಣೆ, ಓಂ ಸಕಲ ಕಂಟಕ ನಿವಾರಣಮ, ಓಂ ಸಕಲ ಕಂಟಕ ನಿವಾರಣಮ. ನೋಡ್ರಿ, ನಿಮ್ದ ಸಕ್ಸಸ್ ಆಕೈತ್ರಿ. ಆದ್ರ ಒಂದ್ ಮಾತ್ರಿ, ಯಾರನ್ನೂ ಪಾರ್ಟ್ನರ್ ತಗೋಬೇಡ್ರಿ.
ಹ್ಮ್, ಹೇಳ್ರಿ. ಹಾ.
ಪಾರ್ಟ್ನರ್ ತಗೋದ್ರಿ ಅಂದ್ರ ರೀ ಸಕ್ಸಸ್ ಆಗುದಿಲ್ಲ.
ಪಾರ್ಟ್ನರ್ ಇಲ್ಲ, ಒಬ್ಬರೇ ಮಾಡೋರು ನಾವು.
ಯಾಕಂದ್ರ ಅಮೌಂಟ್ ಬಾಳ ಆಕೈತಿ, ನೀವು ರೊಕ್ಕ ಕಡಿಮೆ ಕಡಿಮೆ ಅದು ಬಿದ್ದು ಅಂದ್ರ ನೀವು ಮತ್ ಪಾರ್ಟ್ನರ್ಶಿಪ್ ತಗೊಂಡ್ ಕಿಶಂದ ಹಿಂಗೆಲ್ಲ ಹಾಕಾವ್ರಿ.
ಹ್ಮ್. ಇಲ್ಲ ಇಲ್ಲ ಇಲ್ಲ.
ಅದ್ರ ಸಲುವಾಗಿ ನಿಮ್ಗೆ ಹೇಳ್ತಾ, ಪಾರ್ಟ್ನರ್ ತಗೋಬೇಡ್ರಿ. ಈಗ ನಾ ಈಗ ಲಿಂಬಿಕಾಯಿ ತಿರುಗಿಸಿ ನೋಡ್ರಿ, ಬಲಾನ ಬರತೈತ್ರಿ ಅದ.
ಹ್ಮ್. ಹ್ಮ್.
ಅದ್ರ ಸಲುವಾಗಿ ನಿಮ್ಗೆ ಹೇಳತ್ತಾ ಇದ್ರಿ. ಮತ್ ಇದಕ್ ಮುಂಚೆ ಏನ್ ಮಾಡ್ತಿದ್ರಿ ನೀವು?
ಈ ಸಣ್ಣ ಸಣ್ಣ ಫ್ಯಾಕ್ಟ್ರಿಗೆ ಹೋದಾವ್ರಿ.
ಹಾನ್ ರೀ, ಅದೇನ್ ಮಾಡ್ತಿದ್ರಿ?
ಹತ್ತಿ ಮಿಲ್ಲ, ಬಿಸ್ಕಿಟ್ ಫ್ಯಾಕ್ಟ್ರಿ ಇಂಥವ್ರೆ.
ಹಾ ಹಾನ್ ರೀ. ಹಾ ಹಾನ್ ರೀ. ಹಾನ್ ರೀ. ಅಟ್ಟ ಕುಂದ್ರಿ, ಇಲ್ಲಿ ಬರ್ರಿ. ಒಟ್ಟ ಗೋಣಿ ಗೋಣಿ ಕಡೆ ಮಾಡ್ರಿ ಒಟ್ಟ. ಅಷ್ಟ ಅಷ್ಟ ಒಂದಿಟ್ಟು ಒಂದಿಟ್ಟು ಬಾಗ್ರಿ. ಓಂ ಸಕಲ ಕಂಟಕ ನಿವಾರಣೆ, ಓಂ ಸಕಲ ಕಂಟಕ ನಿವಾರಣೆ. ಕುಂದ್ರಿ ಅಣ್ಣ. ನೋಡ್ರಿ, ಈಗ ಹಿಂದಿನ ಹಿಂದ ನೀವು ಏನ್ ಮಾಡ್ಯಾರಲ್ಲ, ಇಲ್ಲೇ ತೋರ್ಸಾದೈತ್ರಿ ಐತ್ರಿ. ನೀವು ಮಂದಿರ ಬಾಳ ನಂಬ್ತೀರಿ, ನಂಬಿರ ಜೀವ ಜೀವ ಕೊಡ್ತೀರಿ ಅಂತ ಮನುಷ್ಯರ.
ಹ್ಮ್. ಹ್ಮ್. ಹಾ.
ಆದ್ರ ಆ ಮಂದಿ ನಿಮಗ ಒಳ್ಳೇದ್ ಮಾಡಂಗಿಲ್ರಿ.
ಹ್ಮ್.
ಹ್ಮ್ ಮ್ಯಾಲ ನಕ್ಕೋತ ಇರ್ತಾರ್ರಿ.
ಹ್ಮ್.
ಹಿಡಿದು ನಿಮಗ ಹಿಂದ್ ಬೆನ್ನ ಚುರಿನ ಹಾಕ್ಯಾರು, ಎಲ್ಲಾ ಆಗ್ಯಾವು.
ಹ್ಮ್.
ನಿಮ್ ರೊಕ್ಕನು ಮುನ್ಸ್ಯಾರ್ರಿ, ಎಲ್ಲಾ ಮಾಡ್ಯಾರ.
ಹ್ಮ್.
ಇಲ್ಲೆಲ್ಲಾ ತೋರಿಸ್ಕೊಡೋದೈತೆ.
ಹ್ಮ್.
ಇನ್ ಏನೈತ್ರಲ್ಲ, ನೀವು ಏನ್ ಬಿಸ್ನೆಸ್ ಆದ್ರ ಬಾಳ ಜಾಗರೂಕತೆಯಿಂದ ನೀವು ಕೈ ಹಾಕ್ಬೇಕ್ರಿ.
ಹ್ಮ್.
ಯಾಕೆ ಇದು ದೊಡ್ಡದೈತೆ ಅಂದ ಕೂಡಲೇ ನಿಮಗೆ ಹೇಳತ್ತವ್ರಿ ನಿಮಗ ತೀತ್ರಿ.
ಹ್ಮ್.
ಈಗ ನೀವು ಆಂಜನೇಯನ ನಂಬ್ರಿ, ನಮಸ್ಕಾರ ಮಾಡ್ರಿ ಆಂಜನೇಯಗೆ. ಆಂಜನೇಯ ನಂಬ್ರಿ. ಜೈ ಶ್ರೀರಾಮ್ ಅಂದ್ರೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಸಕಲ ಕಂಟಕ ನಿವಾರಣೆ.
ಸಕಲ ಕಂಟಕ ನಿವ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೋಡ್ರಿ, ನಿಮ್ಮದ ಯಶಸ್ವಿ ಆಕೈತ್ರಿ.
ಹ್ಮ್.
ಏನ್ರಿ, ಬಲ ಮಾತ್ರ ಫುಲ್ ಐತ್ರಿ, ಫುಲ್ ತೋರ್ಸೈತ್ರಿ. ಲಿಂಬೆ ಹಣ್ಣ ತಿರುಗಿಸಿ ನೋಡೇನ್ರಿ, ಎರಡ್ ಮೂರ್ ಸಲ ತಿರುಗಿಸಿ ನೋಡೇನ್ರಿ, ಬಲ ಆಕೈತ್ರಿ, ಸಕ್ಸಸ್ ಆಕೈತಿ.
ಹ್ಮ್.
ಏನ್ ವಿಚಾರ ಮಾಡ್ಬೇಡ್ರಿ, ಆರಾಮ್ ಚಿಂತಿ ಬಿಟ್ಟು ಕಿಶಿಂದ ಕೈ ಹಾಕ್ರಿ, ಸುದ್ದ ಆಕೈತ್ರಿ.
ಹ್ಮ್. ಏನ್ ಹಿಂದಾರ್ಸಿ ಏನ್ ಫೇಲ್ ಆಗೋದಿಲ್ಲ?
ಏನೂ ಆಗುದಿಲ್ಲ. ನೀವ ನಿಮ್ ದೋಸ್ತರು ನಾಲ್ಕು ಮಂದಿನ ಕರ್ಕೊಂಡ್ ಬರ್ತೀರಿ, ಹಂಗೈತ್ರಿ.
ಹ್ಮ್.
ಆಂಜನೇಯ ನಂಬ್ರಿ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಮೂರ್ ಸಲ ಅಂದ್ ಕಿಶಿಂದ ಹೋಗ್ರಿ.
ಹ್ಮ್.
ಇದು ಲಿಂಬಿಕಾಯಿ ಒಯ್ರಿ.
ಹ್ಮ್.
ಓದ್ ಕಿಶಿಂದ ಏನ್ ಮಾಡ್ರಿ, ಹನ್ನೊಂದು ಸಲ ನಿಮ್ಮ ತಲೆ ಮ್ಯಾಗಿಂದ್ರ ಹನ್ನೊಂದು ಸಲ ಇಳಿಸ್ರಿ.
ಹ್ಮ್.
ಇಳಿಸಿ ಆ ಐದು ಸಲ ಬಲಕ, ಆರ್ ಸಲ ಎಡಕ ಸುತ್ತಾಯ್ರಿ.
ಹ್ಮ್.
ಹನುಮ ಪ್ರದಕ್ಷಿಣ ಇಪ್ಪತ್ತೊಂದು ದಿವಸ ಮಾಡ್ರಿ. ಮಾಡಿ ಕಿಶಿಂದ ಇಪ್ಪತ್ತೊಂದು ದಿವಸ ನಿಮ್ಗೆ ಯಶಸ್ವಿ ಆಗಲಿಕ್ಕ ನನಗೆ ಬಂದ್ ಕೇಳ್ರಿ.
ಹ್ಮ್.
ತೋರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀ ಜೈ ಶ್ರೀರಾಮ್.
ಹೋಗಿ ಬರ್ರಿ.
ಏನ್ ದಕ್ಷಿಣ ಏನ್ ಕೊಡ್ಬೇಕ್ರ?
ಏನೇ ಜನರ ರೊಕ್ಕದವ ಆಶೆದವ್ರಲ್ರಿ, ನೀವು ಮೊದಲು ನಿಮ್ಗೆ ಸುದ್ದ ಆಗ್ರಿ ಹೋಗ್ರಿ.
ಹ್ಮ್. ಹ್ಮ್.
ಹೋಗ್ರಿ, ಸುದ್ದ ಆಗೈತಿ ಹೋಗ್ರಿ.
ನಡೀತೀವ್ರಿ.
ಬರ್ರಿ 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 ಬರ್ರಿ. ನಮಸ್ಕಾರ, ಬರ್ರಿ ಕುಂದ್ರಿ. ಯಾವ್ರಿ?
ತುಮಕೂರು.
ತುಮಕೂರು. ಇಲ್ಲಿ ಯಾರು ಹೇಳ್ರಿ ನಿಮ್ಗೆ?
ಅಲ್ಲಿ ಒಂದ್ ಸ್ವಲ್ಪ ಬರ್ರಿ, ಅಲ್ಲಿ ನಮ್ಮ ಮನೆ ಕಡೆ ಒಬ್ರು ಮಂದಿರ ಮಂದಿರ ಅವ್ರ ಹಿಂಗ ಯಾಕೆ ಹಿಂಗ್ ಮಾಡ್ತೀರಿ ನಮ್ಗೆ ಕೇಳ್ರಿ.
ಹಾಂ ರೀ. ಹಾಂ. ಹಾಂ ರೀ.
ಒಂದ್ ಸ್ವಲ್ಪ ನಮ್ಗೆ ಹಿಂಗ ಆಗಿತ್ತಲ್ಲ ಅಂತೇಳಿ ಇಂಥಲ್ಲಿ ಹಿಂಗ್ ನಾವು ಹೋಗಿದ್ವಿ ರೀ.
ಹ್ಞೂ ಹ್ಞೂ. ಹಾಂ ಹಾಂ.
ಮತ್ತ ಅಲ್ಲಿ ನೀವು ಹೋಗ್ರಿ ಅಂತ ಅಂದ್ರಿ ಅವ್ರಿಗೆ.
ಹಾಂ ಹಾಂ ರೀ.
ಅಂತಲೇ ಮೂರ್ ದಿವಸ ಆತು ಬರಾಕತ್ತೀವಿ ನಾವು.
ಹೌದು ರೀ.
ನಾವು ಕೇಳ್ಕೊತ ಕೇಳ್ಕೊತ ಏ ಬಂದ್ವಿ.
ಆದ್ರೆ ಅದು ಇಲ್ಲಿ ನಮ್ಗೆ ಸಿಕ್ಕಿರ್ಕಿಲ್ಲ ನಿಮ್ಗೆ.
ಸಿಕ್ಕಿರ್ತದ್ರಿ.
ಹಾಂ ಹಾಂ ರೀ.
ಮತ್ತೆ ಅಲ್ಲೇ ಕೇಳ್ಕೊತ ಕೇಳ್ಕೊತ ಇಲ್ಲಿ ಬಂದ್ವಿ.
ಹಾಂ ಹಾಂ ರೀ. ಯಾರಿಗೆ ಕೇಳ್ರಿ ಅಲ್ಲಿ ನಿಮ್ಮ ಊರಾಗ?
ಅಲ್ಲಿ ಬಾಗಲಕೋಟೆ ಬಂದಿರತ್ರಿ.
ಹ್ಞೂ.
ಆ ಊರಿಂದ ಆ ಕಡೆಯಿಂದ ಇದನ್ನ ಹೆಚ್ಚಿದ್ರಿ.
ಹಾಂ.
ಹಿಂಗಾಗಿ
ಬಾಗಲಕೋಟೆ ಅವ್ರು ನಿಮ್ಗೆ ಹೇಳ್ರನ್ರಿ?
ನೋಡ್ರಿ, ಬಾಗಲಕೋಟೆ ಅಲ್ಲಿ ಪೌಣ್ಯ ಅದಾರ್ರಿ.
ಹಾಂ ಹಾಂ ಹಾಂ. ಪೌಣ್ಯಾರ್ದ ಅವ್ರು ಅವ್ರು ಅಲ್ಲಿ ಹೇಳ್ರಿ.
ಅವ್ರು ನಮ್ಗೆ ನಾವು
ಓ, ಅವ್ರು ಹೇಳಂತ ನೀವು ಈ ಕಡೆ ಬಂದ್ರಿ. ಬರ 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 ಬರ. ಏನ್ ತ್ರಾಸ ಆಗತೈತ್ರಿ?
ಏನ್ರ ಹರಿಯಾಗತ್ರಿ ಒಟ್ಟ ಭಾಳ ಮತ್ತು ಸುಸ್ತಾಗುದ್ರಿ.
ಹಾಂ ರೀ.
ಹರಿಯಾಗೈತಿ ಹೇಳಂಗಿಲ್ರಿ.
ಹಾಂ ರೀ.
ಮತ್ತ್ ರೀ ಯಾರೇ ಮಾತಾಡ್ಸೋನ್ ಸಿಟ್ಟು ಬರೋದ್ರಿ.
ಹಾಂ ರೀ.
ಭಾಳ ಒಟ್ಟ ತಲಿ ಒಟ್ಟ ಇದು ಮಬ್ಬು ಹೇಳ್ರಿ.
ತಲೆ ಸುರ್ತಾಗಿಲ್ಲ ನಿಮ್ಮದು.
ಒಟ್ಟ ಹಿಂಗ್ರಿ ಹಿಂಗ ಆಗತೈತಿ ಎಲ್ಲ ರೀ.
ಹಾಂ ರೀ.
ಒಟ್ಟ ಭಾಳ ಇದಾಗಂತೇಳಿ ಒಟ್ಟ ಹಿಂಗ ಕೈ ಒಟ್ಟ ಸರಿ ಇರಂಗಿಲ್ರಿ.
ಈ ಕೈಯ ಕಾಲಾಗ ಹಿಂಗ ಎಳ್ಯಾಡ್ಸತ್ರಿ ನೀವು?
ಒಟ್ಟ ಹಿಂಗ್ರಿ ಒಟ್ಟು ಇದೇ ಇರಂಗಿಲ್ರಿ.
ಒಟ್ಟ ಕೂತಲ್ಲಿ ಒಟ್ಟ ನೀವು ಒಟ್ಟ ಹಿಂಗ್ ಚಡ್ಪಡಿಸ್ಕೊತಿರ್ದಂಗ ಆಕತೆ.
ಹಾ, ಒಟ್ಟ ಹಿಂಗ ಸಮಾಧಾನ.
ಒಟ್ಟ ಸಮಾಧಾನ ಇರಂಗಲ್ಲ. ಒಟ್ ನಿಮ್ಗೆ ನೆಮ್ಮದಿ ಇಲ್ಲ, ನಿಮ್ ಶರೀರ ಒಟ್ಟ ಒಂದ್ ನಮನಿ ವೀಕ್ನೆಸ್ ಆದಂಗ ಆಗೈತಿ ಒಟ್ಟ.
ಕರೆಕ್ಟ್ ಕರೆಕ್ಟ್ ಹೇಳತ್ತೀನಿ.
ಹೌದಲ್ರಿ ಹೇಳೋದು? ಇಲ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅದಕ್ಕೆ ಏನಾರ
ಮಾಡ್ಸಿದ್ದೈತ್ರಿ. ಇದ ಹದಿನೆಂಟು ವರ್ಷ ಆತ್ರಿ ಮಾಡಿಸಿ ನಿಮಗೆ. ಇದ ಮಾರ್ಚ್ ಹದಿನೆಂಟು ವರ್ಷ ಆತ್ರಿ. ಏನ್ರಿ ನಾವೇ ಬರಬೇಕ್ರಿ, ಹದಿನೆಂಟು ವರ್ಷ ಆತ್ರಿ. ಇದ ಎಷ್ಟು ವರ್ಷದಿಂದ ತ್ರಾಸ ಆಗತೈತಿ?
ನಮಗ್ ನೀವು ಹೇಳಿದ್ ಕರೆಕ್ಟ್ ಆಯ್ತು.
ಕರೆಕ್ಟ್ ಐತ್ರಿ. ಹಾ, ಈಗ ಒಂದ್ ಪರಿಹಾರ ಮಾಡ್ಬೇಕಾಗತ್ರಿ ಅದನ್ನ. ಹಾ, ಪರಿಹಾರ ಮಾಡ್ಬೇಕಾಗತ್ರಿ.
ಯಾತಗೂ ಚಲೋ ಆಗೈತಿ.
ಚಲೋ ಆಕೈತ್ರಿ. ಆದ್ರೆ ನೀವು ಒಟ ನೆಮ್ಮದಿ ಇಲ್ಲ ಮತ್ತೆ ನಿಮ್ಮ ಮನಿಗೆ ಹೋದ ಮನ್ಯಾಗ ಒಟ ಹೆಂಡತಿ ಜಗಳ ಒಟ.
ಒಟ್ಟ ಎಲ್ಲಿ ಕೂತ್ರು ನಿಮ್ಗೆ ಹಾ, ಒಟ್ಟ ಯಾರು ಮಾತಾಡ್ರಿ ಸಿಟ್ಟು ಬರ್ತದೆ.
ಹಾ ರೀ.
ಒಟ್ಟ ಒಟ್ಟು ಮನೇಲಿ ಒಟ್ಟ
ನೀವು ರೀ ಒಂದ್ ಮಾತು ಹೇಳ್ತೀನಿ ಕೇಳಿ ಇಲ್ಲಿ. ನೀವು ಎಲ್ಲೇ ಹೋಗ್ರಿ, ಎಲ್ಲಿ ಕೂತ್ರು ಒಟ ಸಮಾಧಾನಲೆ ಕುಂದ್ರಂಗಿಲ್ಲ ನೀವು.
ಸಮಾಧಾನ. ಹ್ಮ್.
ಇಲ್ಲಿ ತೋರ್ಸಾತೈತ್ರಿ ಅದು ನೋಡ್ರಿ, ಲೈಟ್ ಬಂದು ಇದು ಏನಂತಿರಲ್ಲ ತೋರ್ಸಾತೈತಿ ಇಲ್ಲಿ. ಸಮಾಧಾನ ಅನ್ನೋದಿಲ್ಲ, ನೆಮ್ಮದಿ ಅನ್ನೋದಿಲ್ಲ.
ಒಟ್ಟ
ರೊಕ್ಕದೇನ್ ತ್ರಾಸ ಇಲ್ಲ ನಿಮಗ.
ಏನ್ ಒಟ್ಟ ಊಟ ಅಷ್ಟ.
ರೊಕ್ಕ ಆ ಇಷ್ಟ ಹಿಂಗಾಗೈತಿ, ಮಾಡ್ಸಿದ್ದೈತಿ. ನೀವ ಏನ್ ಮಾಡ್ರಿ, ಇಪ್ಪತ್ತೊಂದು ದಿವ್ಸ ಹನುಮಪ್ಪ ಹೋಗ್ಬೇಕ್ರಿ. ಜೈ ಆಂಜನೇಯ ನಡ್ಕೊಂಡು ನಡ್ಕೋಬೇಕ್ರಿ. ನಡ್ಕೊಂಡಿರ ತಿಳ್ಕೊರಿ ನೀವು, ನಿಮಗ್ ಏನ್ ಮಾಡ್ಬೇಕು ಎಲ್ಲಾ ನಿಮಗೆ ಹೇಳಿ ಕೊಡ್ತೀನಿ ಈಗ.
ಆಯ್ತು.
ಹಾ, ಮಾಡ್ಸಿದ ಖಾತ್ರಿ ಐತ್ರಿ. ಬರ್ರಿ ಸ್ವಲ್ಪ ಮುಂದ್ ಮುಂದ್. ಏ ಫುಲ್ ಬಿರ್ಸ್ಲೆಲ್ಲ ಮಾಡ್ಸ್ಯಾರ್ರಿ. ಕೈ ನಡಕತೈತಿ, ಫುಲ್ ಬಿರ್ಸ್ಲೆ ಮಾತಾಡ. ಕುಂದ್ರ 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 ತಮ್ಮ, ಕುಂದ್ರ ಕುಂದ್ರ ಕುಂದ್ರ. ಇದು ಬಾಳ ಬಿರ್ಸ್ಲೆ ಐತಿ. ಒಂದ್ ಗಂಡ ಒಂದ್ ಹೆಣ್ಣ, ಒಂದ್ ಗಂಡ ಒಂದ್ ಹೆಣ್ಣ ಕೂಡ್ಸಿ ಮಾಡ್ಸ್ಯಾರ್ರಿ ನಿಮಗ.
ಹ್ಮ್. ಒಟ್ಟ ಅದಕ್ಕೆ ಚಲೋ ಆಗುವಂಗ್ರಿ.
ಮಾಡ್ಸ್ಯಾರ, ಇದು ಪಕ್ಕಾ ಮಾಡ್ಸಿದ್ದೈತ್ರಿ. ಏನ್ ವಿಚಾರ ಮಾಡ್ಬೇಡ, ಸುದ್ದ ಆಕೈತ್ರಿ. ಆಂಜನೇಯ ಮ್ಯಾಗ ನಡ್ಕೋರಿ. ಹಾ, ಈಗ ನೀವು ಎಷ್ಟ್ ಗಂಟೆ ಕೇಳ್ತೀರಿ?
ನಾವ್ ಹೊರ್ಯಾಗಿದ್ರಿ ಒಂಬತ್ತು ಮಂದಿ.
ಒಂಬತ್ ಕೇಳೋದು ಬಿಡ್ರಿ. ಸೂರ್ಯೋದಯ ಉದಯ ಆಗೋಕ್ಕಿಂತ ಮೊದಲು ಐದು ಗಂಟೆ ಕೇಳ್ರಿ. ಐದು ಗಂಟೆಗೆ ಎದ್ದ ಕಿಶಿಂದ ಜಳಕ ಮಾಡ್ರಿ. ಜಳಕ ಮಾಡಿ ಕಿಶಿಂದ ದೇವ್ರಿಗೆ ಹೋಗ್ರಿ.
ಹೌದು.
ದೇವ್ರಿಗೆ ಹೋಗಿ ಕಿಶಿಂದ ಇದೊಂದ ನಿಮಗ ಒಂದ್ ತಪ್ಲಾ ಕೊಡ್ತೀನಿ ನಿಮಗ. ಮಾಡ್ಸಿದ ಫುಲ್ ಐತ್ರಿ ನೋಡ್ರಿ. ಇಪ್ಪತ್ತೊಂದು ದಿವಸ ಹನುಮಪ್ಪ ಹೋಗ್ಬೇಕ್ರಿ.
ಹಾ, ನೋಡ್ರಿ. ಹೌದ್ರಿ.
ಹನುಮಪ್ಪ ಹೋಗ್ಬೇಕ್ರ ಆರು ಸುತ್ತು ಬಲಕ, ಐದು ಸುತ್ತು ಎಡಕ ತಿರುಗಬೇಕ್ರಿ.
ಹೌದ್ರಿ. ಹ್ಞೂ.
ಏನ್ರಿ ತಿರುಗಬೇಕು. ತಿರುಗಿಸಿಂದ ನಿಮ್ದು ಇಪ್ಪತ್ತೊಂದು ದಿವಸನಾಗ ಪರಿಹಾರ ಆಕೈತಿ ನಿಮಗ.
ಆಗ್ಲಿ ಚಲೋ.
ಪರಿಹಾರ ಆಕೈತಿ. ನಾ ಒಂದ ಗಿಡ ಕೊಡ್ತೀನಿ ನಿಮಗ.
ಕೊಡ್ರಲ್ಲ.
ಆ ಗಿಡ ಇಲ್ಲಿ ಐತ್ರಿ, ಕೊಡ್ತೀನಿ ನಿಮಗ.
ಹೌದು.
ಈ ಗಿಡ ಏನ್ ಮಾಡ್ರಿ, ಈ ಗಿಡ ಏನೈತ್ರಲ್ಲ ಹಿಡ್ಕೋರಿ. ಈ ಗಿಡ ಕಟ್ರಿ.
ಯಾವ್ರಿ?
ಮನಿ ಇಲ್ಲಿ ಮನಿ ತಳಬಾಲ ತಳ ತಳಬಾಗ್ಲ ಇರ್ತೈತಲ್ರಿ, ತಳಬಾಗ್ಲ ಕಟ್ರಿ.
ಹೌದು. ಹೌದು.
ಇದು ಒಂದೊಂದು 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 ಉಟ್ಕೋತ ಹೋದ ತಿಳ್ಕೊರಿ, ನಿಮ್ಮದು ಕಷ್ಟ ದೂರ ಆತಂದ್ರ ತಿಳ್ಕೊರಿ.
ಹ್ಞೂ. ಹ್ಞೂ, ಹೌದ್ರಿ.
ಮತ್ ಒಂದೊಂದ್ ಒಂದೊಂದ್ ಕಾಯಿ ಬಿತ್ತಲಿಕ್ಕ ಅಂದ್ರ ಅದೇ ನಿಮ್ಮದ ತ್ರಾಸ ಐತಿ, ಕಷ್ಟ ದೂರ ಆಗಿಲ್ಲ ತಿಳ್ಕೊರಿ.
ಹೌದು. ಹಾಂ, ಹೌದು.
ಇದನ್ನ ತಲಿ ಬಾಗಿಲು ಕಟ್ರಿ.
ಹೌದು.
ಒಂದೊಂದ್ ಒಂದೊಂದು ಬೀಜ ಕೆಳಗ ಉದುರಿ ಬೀಳಾಕತ್ತು ಅಂದ್ರ ನಿಮ್ಮ ತ್ರಾಸ ಎಲ್ಲ ಕುಲ್ಲ ಆಕೈತ್ರಿ.
ಹೌದು. ಹೌದ್ರಿ, ಆಯ್ತು.
ಆರಾಮ ಹೋಗಿ ಬರ್ತೀರಿ, ಹೋಗಿ ಬರ್ರಿ, ವಿಚಾರ ಮಾಡಬೇಡ್ರಿ, ತಿಳ್ಕೊಲ್ರಿ.
ಆಯ್ತು ಆಯ್ತು ರೀ.
ಹೋಗಿ ಬರ್ರಿ. ಇದನ್ನ ತೋರಿ, ಇದನ್ನ ಇಟ್ಕೋರಿ ಇದನ್ನ.
ತೆಪ್ಸಲ್ದ ಇಪ್ಪತ್ತೊಂದ್ ದಿವಸ ಹನುಮಂತ ದೇವ್ರಿಗೆ ಹೋಗ್ಬೇಕ್ರಿ.
ಮಾಡ್ತು ಮಾಡ್ತೀರಿ ಮಾಡ್ತೀವಿ.
ಹಾ, ಜಳಕ ಮಾಡ್ಕಿನ್ ಸೂರ್ಯೋದಯ ಏನೇನ್ ಹೇಳ್ತಾನ ತಗೋರಿ. ಸೂರ್ಯೋದಯ ಉದಯ ಆಗೋಕಿಂತ ಮೊದಲ ಜಳಕ ಮಾಡಿ ಹನುಮಪ್ಪ ಹೋಗ್ರಿ.
ಹ್ಞೂ, ಹೋಗ್ತೀವಿ.
ಸೂರ್ಯೋದಯ ಉದಯ ಆಗೋಕಿಂತ ಮೊದಲ ನೆನಪಿಟ್ಕೋರಿ, ತಪಸ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹಾ, ಜೈ ಶ್ರೀರಾಮ್ ಅನ್ರಿ ಒಂದ್ ಹನ್ನೊಂದ್ ಸಲ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಬರ್ರಿ. ಸಕಲ ಕಂಟಕ ನಿವಾರಣವ, ಸಕಲ ಕಂಟಕ ನಿವಾರಣವ, ಸಕಲ ಕಂಟಕ ನಿವಾರಣವ. ಹೋಗಿ ಬರ್ರಿ, ಸುದ್ದಾಕೈತಿ.
ನಮಸ್ಕಾರ ಗುರುಗಳು.
ಹಾ, ಬರ್ರಿ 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 ಬರ್ರಿ. ಕುಂದ್ರಿ. ಸಾವಕಾಶ ರೀ. ಏನಾಗೈತಿ ನಿಮಗೆ?
ಇಲ್ಲಿ ಅಂದ್ರೆ ಕಾಲು ಹಿಡಿದತ್ರಿ ಅಂದ್ರ.
ಕಾಲು ಹಿಡತ್ರಿ. ಯಾವ್ರವ್ರು ನೀವು?
ನಾವು ಬೆಳಗಾವ್ರಿ.
ಬೆಳಗಾವ್.
ಹ್ಞೂ.
ಇಲ್ಲಿ ಯಾರು ಹೇಳ್ರಿ ನಿಮಗ?
ಅಲ್ಲಿ ಮಂದಿನ ಕೇಳ್ಕೊತ ಬನ್ರಿ, ಎರಡು ದಿನ ಬೇಕಾತ್ರಿ ಇಲ್ಲಿ ಬರ್ಬೇಕಾರ.
ಹೌದ್ರಿ. ಏನೇನ್ ಆಗತೈತಿ ನಿಮಗ?
ಮತ್ತೆ ನಿದ್ದೆ ಹತ್ತಂಗಿಲ್ರಿ ಸರಿಯಾಗಿ ನಮ್ಗೆ.
ಹಾ ಹಾ
ರಾತ್ರಿ ಬಾರಕ್ಕೆ ಎಬ್ಬಿಸ್ತೈತ್ರಿ. ಹಿಂಗಾಗಿ ಮತ್ತೆ ಪಿಚ್ಚಿನ ಆತೈತ್ರಿ.
ಪಚಿನ ಆಗುವ ತಿಂದಿದ್ದ.
ಹ್ಞೂ ಹ್ಞೂ ರೀ.
ಹಾ ಹಾ
ಅದ ಡೈರೆಕ್ಟ್ ಬೀಳ್ತೈತ್ರಿ. ಹಿಂಗಾಗಿ ಸ್ವಲ್ಪ ಎಲ್ಲ ಸಮಸ್ಯೆ ಅದಾವ್ರಿ ನಮ್ಮ.
ಹಾ
ಅದಕ್ಕಾಗಿ ನೋಡ್ರಿ, ದೂರಿಂದ ಬಂದೇನ್ರಿ ಸ್ವಲ್ಪ.
ಹೌದಾ?
ಹ್ಞೂ
ನಿಮ್ಮ ಆರೋಗ್ಯ ಸರಿ ಇಲ್ರಿ,
ಹ್ಞೂ
ಇಲ್ಲಿ ತೋರ್ಸತೈತ್ರಿ.
ಹ್ಞೂ
ನಿಮ್ಮ ಆರೋಗ್ಯ ಸರಿ ಇಲ್ಲ.
ಹ್ಞೂ.
ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಏನ್ರಿ, ನೀವು ಸರಿಯಾಗಿ ನಿದ್ದೆ ಮಾಡಲ್ಲ, ಬರಬರ ಐತ್ರಿ?
ಹೌದು. ಹ್ಞೂ.
ಸರಿಯಾಗಿ ಊಟ ಮಾಡೋದಿಲ್ಲ.
ಇಲ್ಲ.
ಸೂರ್ಯೋದಯ ಉದಯ ಆಗೋಕ್ಕಿಂತ ಮೊದಲು ಹೇಳಂಗಿಲ್ಲ ನೀವು.
ಇಲ್ಲ.
ಒಂಬತ್ತು ಹತ್ತು ಗಂಟೆಗೆ ನಿರ್ಲಕ್ಷ್ಯ ಅದರಿ.
ಹೌದು.
ಮಾನಸಿಕ ರೋಗಿಗೆ ಟೈಪ್ ಅದರಿ ನೀವು.
ಹೌದು.
ಒಂದ್ ಟೈಪ್ ಮಾನಸಿಕ ಆಗಿರೇನ?
ಸ್ವಲ್ಪ ಐತ್ರಿ.
ಆ ಏನ್ ಜೀವನದಾಗ ಏನೋ ಸ್ವಲ್ಪ ದೊಡ್ಡ ಆಘಾತ ಆಗೈತೆ ನಿಮ್ಗ?
ಇಲ್ಲಿ ಯಾರು ಇಲ್ರಿ, ಒಬ್ಬರಿ.
ಆ
ಹಿಂಗಾಗಿ ಆಘಾತ ಆಗೈತಿ.
ಆಘಾತ ಆಗೈತಿ.
ಹಾಗೆ.
ಆಘಾತ ಆಗಲಿ, ಅದಕ್ಕೆಲ್ಲ ಪರಿಹಾರ ಮಾಡೋಣ್ರಿ.
ಹ್ಮ್.
ಆದ್ರೆ ನೀವು ಸರಿಯಾಗಿ ಒಂಬತ್ತು ಗಂಟೆಗೆ ಕರೆಕ್ಟ್ ಎಂಟೂರಿಂದ ಒಂಬತ್ತು ಗಂಟೆಗೆ ಊಟ ಮಾಡ್ರಿ.
ಹ್ಮ್.
ಇದು ಎದಕ್ಕೆ ಯಾವ್ದಂಗ ಗೊತ್ತೈತೇನ್ರಿ? ಆ ಗುಲಾಬಿ ಹೂವು ಗೊತ್ತೈತ್ರಿ, ಅದಕ್ಕೆ ನೀರ್ ಹಾಕಿ ಎಟ್ ಬಳಸ್ತಿರಲ್ಲ, ಗಿಡ ಎಟ್ ನಕ್ಕೋತಿರ ಗೊತ್ತೈತ್ರಿ, ಗಿಡ ಅಳೋದೈತಿ ಗೊತ್ತೈತೇನ್ರಿ?
ಹ್ಮ್. ಹ್ಮ್. ಹೌದು.
ಇದು ಶರೀರ ಒಂದ ಗಿಡ ಕಟ್ಟಿ ಗುಲಾಬಿ ಹೂ ಇದ್ದಂಗ್ರಿ ಅದು.
ಹ್ಮ್.
ಅದನ್ನ ಎಷ್ಟು ನೀವು ಮಾಡ್ತೀರಿ ಆ ಚಲೋ ಇರ್ತೈತಿ.
ಹ್ಮ್. ಸರಿ.
ತಿಳಿತ್ರಿ? ಸರಿಯಾಗಿ ಎಂಟೂವರೆ ಒಂಬತ್ತಿಗೆ ಊಟ ಮಾಡ್ರಿ, ಅರ್ಧ ತಾಸು ವಾಕಿಂಗ್ ಮಾಡ್ರಿ.
ಹ್ಮ್. ಹ್ಮ್.
ಊಟ ಆದ ಕೂಡಲೇ ಹತ್ತು ಗಂಟೆ ಕರೆಕ್ಟ್ ಹತ್ತು ಗಂಟೆಗೆ ನಿದ್ದೆ ಮಾಡ್ರಿ.
ಹ್ಮ್. ಹ್ಮ್.
ಯಾವ ಹೊಲಸು ದೋಸ್ತಿ ಮಾಡಬೇಡ್ರಿ, ಎದಕ್ ಮನುಷ್ಯ ಕೆಡ್ತೈತಿ.
ಹ್ಮ್. ಹ್ಮ್.
ತೀತು ಎರಡು ಗಂಟೆಗೆ ಊಟ ಮಾಡ್ರಿ.
ಹ್ಮ್.
ಸಂಜೆಕಂದ್ರ ಮತ್ತೆ ಎಂಟೂವರೆ ಊಟ ಊಟ ಮಾಡ್ರಿ, ಕರೆಕ್ಟ್ ಹತ್ತು ಗಂಟೆಗೆ ಮಕ್ಕೋರಿ.
ಹ್ಮ್.
ನಿಮ್ಮ ಶರೀರ ಹೆಂಗಿರೋದು ಗೊತ್ತೈತೇನ್ರಿ? ಇವಾಗ ನೋಡ್ರಿ, ಕಣ್ಣುಗಳೆಲ್ಲ ಎಲ್ಲ ಮುದುಡಿ ಮುದುಡಿ ಆಗ್ಯಾವ ನಿಮ್ಮ ಶರೀರ ಎಲ್ಲ ಆಲ್ಮೋಸ್ಟ್ ನಿಮ್ಗೆಲ್ಲ ಡ್ಯಾಮೇಜ್ ಆಗೈತಿ ಈಗ ನಿಮ್ಗೆ.
ಹೌದು. ಡ್ಯಾಮೇಜ್.
ಒಟ್ಟ ನಿಮ್ಗೆ ನೆಮ್ಮದಿ ಅನ್ನೋದಿಲ್ಲ.
ಇಲ್ಲ.
ಕೆರ್ಕಾಟ ಹೋಗ್ತೈತಿ ಅಂದ್ರೆ ಎಲ್ಲಿ ಹೆಸರು ತೋರ್ಸ್ರಿ.
ಕೆರ್ಕಾಟ.
ಮತ್ತೇನಾಗತ್ತೈತ್ರಿ?
ಮತ್ತ ಕೆರ್ಕಾಟ ಐತ್ರಿ ನಮಗ್.
ಹ್ಮ್
ಎಲ್ಲಾ ಕಡೆ ಕೆರ್ಕೋತ್ರಿ ಅವ.
ಒಟ್ಟ ಕೆಲಸ ಐತೇನ?
ಹ್ಮ್. ಸಡ್ಲಿಂದ ಕೆರ್ಕೋತ್ರಿ.
ಮೇಯಾಗ ಗಂಟೆಗಳು ಆಗಿರ್ಬೇಕಲ್ಲ ನಿನಗ?
ಅದಾವ್ರಿ ಕಾಲಾಗ.
ಹಾ, ಕಾಲ ಗಂಟಾಗ್ಯಾವ ಎಲ್ಲ ಇಲ್ಲಿ ಹೇಳ ಹೇಳಿ ಕೊಡಾಯ್ತು ನನಗ.
ಹ್ಮ್. ಹ್ಮ್.
ಮತ್ತ ಮಲ್ಕೊಂಡಾಗ ಒಟ್ಟ ಹಗಲೇ ಅಲ್ಲ, ರಾತ್ರಿ ಒಂದ್ ಮೂರಾಕ್ ಸಲ ಹೆಸರು ಆಕೈತಿ ನಿನಗ. ಹಾ, ಯಾಕ ಎದ್ ಕುಂದಿರ್ತಿ?
ಹಾ. ಹೌದು.
ಅದ ಶರೀರ ತ್ರಾಸ ಅದು.
ಹ್ಮ್.
ತಿಳಿತಿಲ್ಲ?
ಹ್ಮ್.
ಎದ್ ನೀ ಎದ್ದ ಎಮ್ ಯಾವಾಗ ಎತ್ತರ ಆಕೈತಿ ಅವಾಗ ಜೈ ಶ್ರೀರಾಮ್ ಸಕಲ ಕಂಟಕ ನಿವಾರಣಮ್ಮ ಈ ಮಂತ್ರ ನಮ್ಮ ಮಕ್ಕ ನಿಜ ಹೇಳ್ತೈತಿ ನನಗ.
ಹ್ಮ್. ಹ್ಮ್.
ಏನಂತೀರಿ ಹೇಳ್ರಿ?
ಸಕಲ ಕಂಟಕ ನಿವಾರಣ.
ಹಾ ನೀವು ಹಾ ಜೈ ಶ್ರೀರಾಮ್ ಅಂದ ಕಿಶನ್ ನೀವು ಮಲ್ಕೋರಿ, ಒಳ್ಳೆ ನಿಮಗ್ ನಿದ್ದೆ ಹೇಳ್ತೈತಿ.
ಸಕಲ ಕಂಟಕ ನಿವಾರಣ. ಜೈ ಶ್ರೀರಾಮ್. ಹ್ಮ್.
ಮತ್ತೆ ಕನಸು ಬೀಳ್ತಿರ್ಬೇಕಲ್ಲ ನಿಮಗ?
ಕನಸಿಲ್ಲ.
ಕನಸು ಬೀಳ್ತಾವ ನೋಡ, ನಾಲ್ಕರಿಂದ ಐದರ ತಗ ಕನಸು ಬೀಳ್ತಾವ ನಿಮ್ಗೆ, ಒಂದೊಂದೊಂದು ಕನಸು ಬೀಳ್ತಾವ.
ಒಂದೊಂದು ಕನಸು ಬೀಳಂಗಿಲ್ಲ.
ಹಾ, ಕನಸು ಬೀಳಂಗಿಲ್ಲ, ಬೀಳ್ತಾವಲ್ಲ ಅದಕ್ಕೆ ಅಲ್ಲ ನನಗ.
ಕಡಿಮೆ ರೀ. ಬೀಳ್ತಾವ.
ಹಾ, ಮತ್ತ ಅದನ್ನ ಹೇಳ್ತೇನೆ ನಿನಗ. ಕನಸು ಒಂದ್ ದಿವ್ಸ ಬಿಟ್ರ ಈ ದಿವ್ಸ ಕನಸು ಬಿಟ್ಟ ಮರು ದಿವ್ಸ ಬೀಳಂಗಿಲ್ಲ, ಮತ್ ನಾಡ್ದು ಬೀಳ್ತೈತಿ.
ಹ್ಮ್. ಹ್ಮ್.
ಒಂದ್ ದಿವ್ಸ ಬಿಟ್ಟು ಮರಸ್ತೈತಿ ಅದ.
ಹಾ.
ಏನ ಒಂದ್ ದಾಟ ಬರ್ದ ಜಾಗ ಜಾಗದಾಗ ದಾಟೇರಿ ನೀವು.
ಹ್ಮ್.
ಮೂರ್ ಹಾ ಮೂರ್ ದಿಕ್ಕಿನ ಇಟ್ಟಿರ್ತಾರಲ್ಲ, ಲಿಂಬಿಕಾಯಿ ದಾಟೇರಿ, ಅದನ್ನ ದಾಟೇರಿ.
ಹ್ಮ್.
ಅದಕ್ಕೊಂದೆಲ್ಲ ಪರಿಹಾರ ಎಲ್ಲ ಮಾಡ್ತದೆ.
ಪರಿಹಾರ ಇಲ್ಲ.
ಈಗ ಹೊರತಾತಿದ್ರೆ ಒಂದ್ ಅರ್ಧ ನಡ ಇದು ನಡ ಹೊರಸ್ತಿರ್ಬೇಕಲ್ಲ, ಓದಿ ಡಬ್ ಮಕ್ಕಳು ಅಂತ ನೋಡಿ.
ಅರ್ಧ ನಡ. ನಡ ಪ್ಯಾಕ್ ಆಗೈತಿ.
ಶ್ರೀರಾಮ್ ಓಂ ಜೈ ಶ್ರೀರಾಮ್.
ಓ.
ಡಬ್ ಮಕ್ಕತಮ್ಮ. ಓಂ ನಮಃ ಶಿವಾಯ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಎರಡು ನಿಮಿಷ ಮಕ್ಕತಮ್ಮ.
ಹೌದು.
ಜೈ ಶ್ರೀರಾಮ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡಗಬಾರ್ದಂತ ಮಾಡ ಸ್ವಲ್ಪ ನಡಗ.
ಹೌದು.
ಹಾ, ಕೈಕಾಲ ಆಗುತ್ತೆ, ಜುಮ್ ಜುಮ್ಮನ ಆಗತ್ತಲ್ಲ, ಸ್ವಲ್ಪ ಹೆಚ್ಚಾಗಿ ಕಡಿಮೆ ಆಗತ್ತ, ಹಂಗ ಅನ್ಸಬೇಡ.
ಹೌದು. ಹೌದು.
ಹಾ, ತೇತಲ್ಲ
ಹೌದು. ಹೌದು.
ನೇಲ. ಜೈ ಶ್ರೀರಾಮ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಕಲ ಕಂಟಕ ನಿವಾರಣಮ ಮನೋಜವಂ ಮಾರುತ ತುಲವೇಗಂ ಜಿತೇಂದ್ರಿಯಂ ಬುದ್ಧಿಮಾತಂ ಅನುಷ್ಟಂ ವಾನರಾಯತ ಮುತ್ಮಿಯಂ. ಯಾಳೇನು ತಮ್ಮ, ಯಾಳೇನು
ಜೈ ಶ್ರೀರಾಮ್.
ಕರೆಕ್ಟಾಗಿ ಹೇಳ.
ಹ್ಮ್.
ಆರಾಮಾಗಿದ್ರೆ ಆರಾಮಾಗೈತೆ ಅಂತ ಹೇಳ.
ಹ್ಮ್.
ಆರಾಮಾಗ್ಲಿಕ್ಕ ನೋವು ಕಡಿಮೆ ಆಗಿಲ್ಲಕ್ಕ ಕಡಿಮೆ ಆಗಿಲ್ಲ ಅಂತ ಹೇಳ. ಏನ ಕಡಿಮೆ ಆಗೈತೆ ಇಲ್ಲ?
ಕಡಿಮೆ.
ಕಡಿಮೆ ಆಗೈತೆ ಒಂದ್ರ.
ಹೌದು.
ಹ್ಮ್ ಒಂದಿಟ್ಟು ನಡಗದು ಬ ಕಡಿಮೆ ಆತಲ್ಲ, ಆಗ ಮಲ್ಕೊಂಡಾಗ ಸ್ವಲ್ಪ ಜೋರ ಆತಲ್ಲ, ಜೋರಾಗಿ ಕಡಿಮೆ ಆಕೈತಿ.
ಕಡಿಮೆ ಐತಿ. ಹೌದು.
ಈಗ ಕಡಿಮೆ ಆಗೈತಿ, ಏನ್ ವಿಚಾರ ಮಾಡಬೇಡ.
ಹ್ಮ್. ಹ್ಮ್.
ಈಗ ನಾ ಏನ್ ಹೇಳ್ತೀನಿ ಕೇಳ, ಸರಿಯಾಗಿ ಲಕ್ಷ ಕೊಟ್ಟು ಕೇಳ.
ಹೇಳ್.
ತೀತು ಎಂಟೂವರೆಯಿಂದ ಒಂಬತ್ತು ಊಟ ಮಾಡ ಕರೆಕ್ಟಾಗಿ.
ಹ್ಮ್.
ಮನುಷ್ಯ ಏಳು ಲೀಟರ್ ನೀರು ಮುಖ್ಯ.
ಹ್ಮ್.
ದಿವ್ಸಕ್ಕೆ ಏಳು ಲೀಟರ್ ನೀರು ಕುಡಿ.
ಹ್ಮ್.
ನೀರಿನ ಅಂಶ ಕಡಿಮೆ ಆತ ತಿಳ್ಕೊಣಿ, ಶರೀರ ಆರಾಮ ಉಳಿಯಂಗಿಲ್ಲ.
ಹ್ಮ್.
ಹಾ, ಏಳು ಲೀಟರ್ ನೀರು ಕುಡಿ. ಸೂರ್ಯೋದಯ ಉದಯ ಆಗೋಕ್ಕಿಂತ ಮೊದಲ ಐದು ಗಂಟೆಗೆ ಎದ್ದು ಜಳಕ ಮಾಡ. ಹಾ, ಜಳಕ ಮಾಡಿ ಕಿಶಿಂದ ಹನುಮಾಪಗೆ ಹೋಗ್.
ಹ್ಮ್.
ಹನುಮಾಪ ಹೋಗಿ ಕಿಶಿಂದ ಹನ್ನೊಂದು ದಿವಸ ಹನುಮಾಪ ಹೋಗ್ಬೇಕ.
ಹ್ಮ್.
ತಿದ್ರು ಹನುಮ ಹನ್ನೊಂದು ದಿವಸ ಹನುಮಾಪ ಹೋಗಿ ಕಿಶಿಂದ ಎಡಕಾರ ಬಲಕೈ ಸಲ ಹನ್ನೊಂದು ಸಲ ಸುತ್ತಾಯಿ ಜೈ ಶ್ರೀರಾಮ್ ಸಕಲ ಕಂಟಕ ನಿವಾರಣ ಈ ಮಂತ್ರ ಅನ್ಕೊಂತ ಮನೆಯಿಂದ ಹೋಗಿ ಹೋಗಿ ಅಲ್ಲಿ ಹೊಳೆ ಬರುತ್ನ್ಯಾಗ ಮನಿ ತಕ ಯಾರ ನಡು ಮಾತಾಡ್ರೆ ಮಾತಾಡಬೇಡ.
ಹಾ. ಹಾ. ಹ್ಮ್.
ತಿದ್ರ ಮೂಕ್ಲೆ ಬರ್ಬೇಕ, ಮೂಕ್ಲೆ ಹೋಗ್ಬೇಕ.
ಹ್ಮ್.
ಹೋಗಿ ಕಿಶಿಂದ ಜೈ ಶ್ರೀರಾಮ ಅಂತ ಕಿಶಿಂದ ಮನ್ಯಾಗ ಜಗಲಿಗೆ ನಮಸ್ಕಾರ ಮಾಡ.
ಹ್ಮ್.
ಜಗಲಿಗೆ ನಮಸ್ಕಾರ ಮಾಡಿದೆ ಅಂದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹನ್ನೊಂದು ಸಲ ಓಂ ನಮಃ ಶಿವಾಯ ಅನ್ನ ಅಂದ ಕಿಶಿಂದ ದೇವ್ರ ಧ್ಯಾನ ಮಾಡು.
ಹ್ಮ್. ಹ್ಮ್.
ಮಾಡಿ ಕಿಶಿಂದ ಕರೆಕ್ಟ್ ಟೈಮ್ ಊಟ ಮಾಡ, ಕರೆಕ್ಟ್ ಟೈಮ್ ನಿದ್ದೆ ಮಾಡ, ಏಳು ಲೀಟರ್ ನೀರ್ ಕುಡಿ, ಇದನ್ನೆಲ್ಲ ಮಾಡ.
ಹ್ಮ್. ಹ್ಮ್. ಹ್ಮ್.
ನಿನ್ನಗ ಕರೆಕ್ಟ್ ಆಗ್ಲಿಕ್ಕ ನನಗ್ ಬಂದ್ ಭೇಟಿಯಾಗ ಆಯ್ತು.
ಆಯ್ತು. ಹಾ.
ಬಾಯ್. ಇದೇನೈತಲ್ಲ ಇವ ಯಾವ ಹೂ?
ಹ್ಮ್. ಬಂತೀವು.
ದಾಸಾಳ ಹೂವು.
ಆತಾ.
ದಾಸಾಳ ಹೂವು ಎಲ್ಲ ಐದು ದಾಸಾಳ ಹೂ ಹರ್ಕೊಂಡ್ ಬರ್ಬೇಕು.
ಹ್ಮ್.
ಎಲ್ಲಿ ತೋಟಗಳ ಅಲ್ಲಿ ಇರ್ತಾವ ಒಂದು ಐದು ದಾಸಾಳ ಹೂ ಹರ್ಕೊಂಡ್ ಬಂದ್ ಕಿಶಿಂದ ಇವನ್ ದಾಸಾಳ ಹೂ ಕಿಶಾ ಇಟ್ಕೊಂಡ್ ಹೋಗ್ಬೇಕು.
ಹ್ಮ್.
ಹನುಮಂತ ದೇವ್ರಿಗೆ ಹೋಗಿರ್ತಲ್ಲ, ಅವಾಗ ಐದ ಕಿಶಾ ಇಟ್ಕೊಂಡ್ ಹೋಗಿ ಕಿಶಿಂದ ಕಿಶಾ ಇಟ್ಕೊಂಡ್ ಬಂದ್ ಕಿಶಿಂದ ಅವನೇನ ಮೋತಿ ಮ್ಯಾಗ ಇಳಿಸ್ ಕಿಶಿಂದ ಜಗಲಿ ಮ್ಯಾಗ ಇಡ ಅವನು ಐದು ಜಗಲಿ ಮ್ಯಾಗ ಹೂ ಇಡು.
ಹ್ಮ್. ಹ್ಮ್. ಓಕೆ.
ಈಗ ತಗೋ, ಹನ್ನೊಂದು ದಿವಸ ಮಾಡ್ಬೇಕ.
ಹ್ಮ್.
ಓ, ನಮಸ್ಕಾರ ಮಾಡ, ನಮಸ್ಕಾರ ಮಾಡಿದ್ವಾ. ಹಣಿ ಹತ್ತ ಹಾ, ಆಂಜನೇಯ, ಜಯ ಆಂಜನೇಯ, ಜಯ ಆಂಜನೇಯ.
ಜೈ ಶ್ರೀರಾಮ್.
ಹಾ.
ಜೈ ಶ್ರೀರಾಮ್.
ಸಕಲ ಕಂಟಕ ನಿವಾರಣವ.
ಸಕಲ ಕಂಟಕ ನಿವಾರಕಾಯ ನಮಃ.
ಸಕಲ ಕಂಟಕ ನಿವಾರಣಮ.
ಸಕಲ ಕಂಟಕ ನಿವಾರಣ.
ಹೋಯ್ ಬಾ ತಮ್ಮ. ಹಾ.
ನಮಸ್ಕಾರ.
ಜಯ ಶ್ರೀರಾಮ್.
ಜೈ ಶ್ರೀರಾಮ್.
ಹೋಯ್ ಬಾ, ಹೋಯ್ ಬಾ.